ನಮಸ್ಕಾರ. ಒಂದು ದೇಶದ ಆರ್ಥಿಕತೆ ಹೇಗಿದೆ, ಅದು ಚೆನ್ನಾಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ? ಇದು ನಿಜಕ್ಕೂ ಒಂದು ದೊಡ್ಡ ಪ್ರಶ್ನೆ ಅಲ್ವಾ? ಬನ್ನಿ, ಇವತ್ತು ಇದಕ್ಕೆ ಉತ್ತರವೊಂದು ತುಂಬಾನೇ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಸರಿ, ಈ ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಈ 5 ಮುಖ್ಯ ಅಂಶಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ನೀವು ಸದಾ ಕೇಳ್ತಾ ಇರೋ ಆ ಪದ ಇದೆಯಲ್ಲ, GDP, ಅಲ್ಲಿಂದನೇ ಶುರು ಮಾಡೋಣ.
ಸೊ ಮೊದಲನೇದಾಗಿ Gross Domestic Product ಅಂದ್ರೆ GDP. ಇದನ್ನೇ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಒಂದು ದೇಶದ ಆರ್ಥಿಕತೆಯನ್ನ ಅಳೆಯೋಕೆ ಇದು ಮೊದಲನೇ ಮತ್ತು ಅತಿ ಮುಖ್ಯವಾದ ಮೆಟ್ಟಿಲು.
ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, GDP ಅಂದ್ರೆ ಒಂದು ದೇಶದ ಗಡಿ ಇದೆಯಲ್ಲ, ಆ ಬಾರ್ಡರ್ ಒಳಗೆ ಆಗೋ ಒಟ್ಟು ಸಂಪಾದನೆ. ಇದನ್ನ ಹೀಗೆ ಅಂದುಕೊಳ್ಳಿ, ಒಂದು ದೊಡ್ಡ ಅಂಗಡಿ. ಆ ಅಂಗಡಿ ಒಳಗೆ ಯಾರು ಬಂದು ವ್ಯಾಪಾರ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಆ ಅಂಗಡಿ ಒಳಗೆ ಒಟ್ಟಾರೆ ಎಷ್ಟು ವ್ಯಾಪಾರ ಆಯಿತು ಅನ್ನೋದಷ್ಟೇ ಲೆಕ್ಕಕ್ಕೆ ಬರುತ್ತೆ. ಅದೇ GDP. ಈ ಉದಾಹರಣೆ ನೋಡಿ, ನಿಮಗೆ ಇನ್ನೂ ಸ್ಪಷ್ಟವಾಗುತ್ತೆ. ಭಾರತದ ಕಂಪನಿ ಟಾಟಾ ಮತ್ತೆ ವಿದೇಶಿ ಕಂಪನಿ LG, ಇವೆರಡೂ ಭಾರತದ ಗಡಿ ಒಳಗೇನೆ ಅಲ್ವಾ ಉತ್ಪಾದನೆ ಮಾಡ್ತಿರೋದು? ಹಾಗಾಗಿ ಇವೆರಡರ ಮೌಲ್ಯ ನಮ್ಮ ದೇಶದ GDPಗೆ ಸೇರುತ್ತೆ. ಆದ್ರೆ ವಿದೇಶದಲ್ಲಿ ದುಡಿತಿರೋ ಒಬ್ಬ ಭಾರತೀಯನ ಆದಾಯ ಇದರಲ್ಲಿ ಸೇರಲ್ಲ. ಯಾಕ್ಗೊತ್ತಾ? ಯಾಕಂದ್ರೆ GDPಗೆ ಎಲ್ಲಿ ಪ್ರೊಡಕ್ಷನ್ ಆಯಿತು ಅನ್ನೋದು ಮಾತ್ರ ಮುಖ್ಯ, ಯಾರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ. ಸರಿ, GDP ಎಲ್ಲಿ ಉತ್ಪಾದನೆ ಆಯಿತು ಅಂತ ಹೇಳುತ್ತೆ, ಆದ್ರೆ ಯಾರು ಮಾಡಿದ್ರು ಅನ್ನೋದು, ಅಂದ್ರೆ ನಮ್ಮ ದೇಶದ ಪ್ರಜೆಗಳು ಒಟ್ಟಾರೆಯಾಗಿ ಎಷ್ಟು ಸಂಪಾದಿಸಿದ್ರು ಅಂತ ತಿಳ್ಕೋಬೇಕಲ್ವಾ? ಅದನ್ನ ತಿಳ್ಕೋಬೇಕು ಅಂದ್ರೆ ನಾವು GNP ಕಡೆಗೆ ಗಮನ ಕೊಡಬೇಕು. ಇಲ್ಲಿ ನೋಡಿ, ಫೋಕಸ್ ಜಾಗದಿಂದ ಜನರ ಮೇಲೆ ಶಿಫ್ಟ್ ಆಗತ್ತೆ. ಅಂದ್ರೆ ಭಾರತೀಯರು ಜಗತ್ತಿನ ಯಾವುದೇ ಮೂಲೆಯಲ್ಲಿರ್ಲಿ, ಅವರು ದುಡಿದ ಒಟ್ಟು ಆದಾಯವನ್ನ ಲೆಕ್ಕ ಹಾಕೋದೇ ಈ GNP, ಅಂದ್ರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್. ಹಾಗಾದ್ರೆ GDPಯನ್ನ GNP ಆಗಿ ಹೇಗೆ ಬದಲಾಯಿಸೋದು? ಅದಕ್ಕೆ ಒಂದು ತುಂಬಾನೇ ಸಿಂಪಲ್ ಫಾರ್ಮ್ಯುಲಾ ಇದೆ.
ಈ ಫಾರ್ಮುಲಾದಲ್ಲಿಯೋ X minus Y ಅನ್ನೋ ಸಣ್ಣ ಭಾಗ ಇದೆಯಲ್ಲ, ಇದೇ GDP ಮತ್ತು GNP ನಡುವೆ ದೊಡ್ಡ ವ್ಯತ್ಯಾಸವನ್ನೇ ಸೃಷ್ಟಿ ಮಾಡುತ್ತೆ. ಹಾಗಾದ್ರೆ ಏನಿದು X ಮತ್ತು Y?
ಇದನ್ನೇ ನಾವು ನೆಟ್ ಫ್ಯಾಕ್ಟರ್ ಇನ್ಕಮ್ ಅಥವಾ ಶುದ್ಧ ಆದಾಯ ಅಂತ ಕರೆಯೋದು. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ದೇಶದ ಜನ ಹೊರದೇಶಗಳಲ್ಲಿ ಗಳಿಸಿದ್ದು X ಮತ್ತೆ ಹೊರದೇಶದ ಜನ ನಮ್ಮ ದೇಶದಲ್ಲಿ ಗಳಿಸಿದ್ದು Y. ಈ ಎರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದೇ. ಬನ್ನಿ, ನಮ್ಮ ಹಳೆಯ ಉದಾಹರಣೆಗೆ ವಾಪಸ್ ಹೋಗೋಣ. ನಮ್ಮ GDP 1100 ಇತ್ತು. ಈಗ ಭಾರತೀಯರು ಹೊರದೇಶದಲ್ಲಿ ಗಳಿಸಿದ್ದು 150, ಅದು X. ಆದ್ರೆ ವಿದೇಶಿಯರು ಭಾರತದಲ್ಲಿ ಗಳಿಸಿದ್ದು 300, ಅದು Y. So X minus Y ಮಾಡಿದ್ರೆ ನಮಗೆ -150 ಸಿಗುತ್ತೆ. ಹಾಗಾಗಿ ನಮ್ಮ GNP GDPಗಿಂತ ಕಡಿಮೆಯಾಗಿ 950ಕ್ಕೆ ಇಳಿದ್ಬಿಡ್ತು. ಇದರರ್ಥ ತುಂಬಾನೇ ಸ್ಪಷ್ಟ ಅಲ್ವಾ? ನಮ್ಮ ಜನ ಹೊರದೇಶಗಳಲ್ಲಿ ಜಾಸ್ತಿ ಸಂಪಾದನೆ ಮಾಡಿದ್ರೆ GNP.
ಜಿಡಿಪಿಗಿಂತ ಜಾಸ್ತಿ ಇರುತ್ತೆ. ಅದೇ ನಮ್ಮ ದೇಶದಲ್ಲಿ ವಿದೇಶಿಯರು ಜಾಸ್ತಿ ಸಂಪಾದನೆ ಮಾಡಿದ್ರೆ GNP ಜಿಡಿಪಿಗಿಂತ ಕಡಿಮೆ ಇರುತ್ತೆ. ನೋಡಿದ್ರ, ಈ ಸಣ್ಣ ವ್ಯತ್ಯಾಸವೇ ಒಂದು ದೇಶದ ಜಾಗತಿಕ ಆರ್ಥಿಕ ಸಂಬಂಧಗಳ ಇಡೀ ಕಥೆನೇ ಹೇಳಿಬಿಡುತ್ತೆ. ಸರಿ, ಈಗ GNP ಆಯಿತು, ಮುಂದೆ NNP ಕಡೆಗೆ ಹೋಗೋಣ. ಆದಾಯದ ಅತ್ಯಂತ ಶುದ್ಧ ರೂಪವನ್ನ ಕಂಡುಹಿಡಿಯುವ ಸಮಯವಿದು. ಒಂದು ನಿಮಿಷ ಯೋಚನೆ ಮಾಡಿ, ನಾವು ದುಡ್ಡು ಮಾಡೋಕೆ ಮಷೀನ್ಗಳನ್ನ, ಬಿಲ್ಡಿಂಗ್ಗಳನ್ನ ಬಳಸ್ತೀವಿ ಅಲ್ವಾ? ಕಾಲ ಕಳೆದಂತೆ ಅವೆಲ್ಲ ಹಳತಾಗುತ್ತೆ, ಸವಿಯುತ್ತೆ, ಅವುಗಳ ಮೌಲ್ಯ ಕಡಿಮೆ ಆಗುತ್ತೆ. ಇದನ್ನೇ ಡಿಪ್ರಿಸಿಯೇಷನ್ ಅಥವಾ ಸವಕಳಿ ಅಂತ ಕರೆಯೋದು. ಈ ಸವಕಳಿಯ ಖರ್ಚನ್ನ ನಮ್ಮ ಒಟ್ಟು ಆದಾಯ ಅಂದ್ರೆ GNPಯಿಂದ ಕಳೆದಾಗ ಸಿಗೋದೇ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಥವಾ ಶುದ್ಧ ಆದಾಯ, ಅದೇ NNP.
ಇದರ ಫಾರ್ಮುಲಾ ಅಂತೂ ತುಂಬಾನೇ ಸಿಂಪಲ್. ನಮ್ಮ GNPಯಿಂದ ಡಿಪ್ರಿಸಿಯೇಷನ್ ಅಂದ್ರೆ ಸವಕಳಿಯ ಮೌಲ್ಯವನ್ನ ಮೈನಸ್ ಮಾಡಿದ್ರೆ ಆಯ್ತು, ಅಷ್ಟೇ. ಬನ್ನಿ, ನಮ್ಮ ಲೆಕ್ಕಾಚಾರವನ್ನು ಮುಗಿಸೋಣ. ನಮ್ಮ GNP ಎಷ್ಟಿತ್ತು? 950. ಅದರಿಂದ ಸವಕಳಿ ಖರ್ಚು ಅಂತ ಒಂದು 50 ರೂಪಾಯಿ ತೆಗೆದು ಬಿಡೋಣ. ಆಗ ನಮಗೆ ಸಿಗುವ ದೇಶದ ಅಂತಿಮ ಶುದ್ಧ ಆದಾಯ ಅಂದ್ರೆ NNP ಬಂದು 900 ಆಗುತ್ತೆ.
ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ, ಅದನ್ನ ನೆನ್ಪಿಟ್ಕೊಳ್ಳಿ. ಸವಕಳಿ ಅನ್ನೋದು ಯಾವಾಗಲೂ ಒಂದು ಖರ್ಚು ಅಲ್ವಾ? ಹಾಗಾಗಿ NNP ಯಾವಾಗಲೂ GNPಗಿಂತ ಕಡಿಮೆನೇ ಇರುತ್ತೆ. ಇದು ಒಂದು ದೇಶದ ನಿಜವಾದ ಉಳಿಸಿಕೊಳ್ಳಬಹುದಾದ ಆದಾಯದ ಒಂದು ಕ್ಲಿಯರ್ ಪಿಕ್ಚರ್ ಕೊಡುತ್ತೆ. ಸರಿ, ಮುಂದಿನ ವಿಷಯಕ್ಕೆ ಹೋಗೋಣ. Factor cost versus market price, ಅಂದ್ರೆ ಉತ್ಪಾದನಾ ವೆಚ್ಚ ಮತ್ತು ಮಾರುಕಟ್ಟೆ ಬೆಲೆ. ಒಂದು ವಸ್ತುವಿನ ನಿಜವಾದ ಮೌಲ್ಯ ಯಾವುದು?
ನೋಡಿ, ಯಾವುದೇ ವಸ್ತುವಿಗೆ ಎರಡು ರೀತಿ ಬೆಲೆ ಇರುತ್ತೆ. ಒಂದು, ಅದನ್ನ ತಯಾರಿಸೋಕೆ ಆಗೋ ಖರ್ಚು, ಅದನ್ನೇ ಫ್ಯಾಕ್ಟರ್ ಕಾಸ್ಟ್ ಅಥವಾ ಉತ್ಪಾದನಾ ವೆಚ್ಚ ಅಂತೀವಿ. ಇನ್ನೊಂದು, ನಾವೆಲ್ಲ ಅಂಗಡಿಲಿ ದುಡ್ಡು ಕೊಟ್ಟು ತಗೋತೀವಲ್ಲ, ಅದು ಮಾರ್ಕೆಟ್ ಪ್ರೈಸ್ ಅಥವಾ ಮಾರುಕಟ್ಟೆ ಬೆಲೆ. ಒಂದು ದೇಶದ ಆರ್ಥಿಕತೆಯ ನಿಜವಾದ ಮೌಲ್ಯ ತಿಳ್ಕೋಬೇಕು ಅಂದ್ರೆ ಈ ಫ್ಯಾಕ್ಟರ್ ಕಾಸ್ಟ್ ಇದೆಯಲ್ಲ, ಅದು ತುಂಬಾನೇ ಮುಖ್ಯ ಆಡುತ್ತೆ.
ಹಾಗಾದ್ರೆ ಈ ಉತ್ಪಾದನಾ ವೆಚ್ಚಕ್ಕೂ ಮಾರುಕಟ್ಟೆ ಬೆಲೆಗೂ ನಡುವೆ ಏನ್ ವ್ಯತ್ಯಾಸ? ಇಲ್ಲಿ ಮಧ್ಯೆ ಬರೋದೇ ಸರ್ಕಾರ. ಗೌರ್ಮೆಂಟ್ ಟ್ಯಾಕ್ಸ್ ಹಾಕಿ ಬೆಲೆ ಜಾಸ್ತಿ ಮಾಡ್ಬೋದು ಅಥವಾ ಸಬ್ಸಿಡಿ ಕೊಟ್ಟು ಬೆಲೆನ ಕಡಿಮೆನೂ ಮಾಡ್ಬೋದು.
ಅದಕ್ಕೆ ಒಂದು ದೇಶದ ನಿಜವಾದ ಆರ್ಥಿಕ ಉತ್ಪಾದನೆ ಎಷ್ಟು ಅಂತ ಅಳತೆ ಮಾಡಬೇಕು ಅಂದ್ರೆ ನಾವು ಮಾರುಕಟ್ಟೆ ಬೆಲೆಯಿಂದ ಈ ಟ್ಯಾಕ್ಸ್ ಮತ್ತೆ ಸಬ್ಸಿಡಿಗಳ ಪ್ರಭಾವವನ್ನ ತೆಗೆದುಹಾಕಬೇಕು. ಆಗ ನಮಗೆ ರಿಯಲ್ ಪಿಕ್ಚರ್ ಸಿಗುತ್ತೆ.
ಸರಿ, ಇಷ್ಟೆಲ್ಲ ಕಲ್ತ ಮೇಲೆ ಎಲ್ಲ ಅಂಕಿಅಂಶಗಳು ನಮ್ಮ ಭಾರತದ ಆರ್ಥಿಕತೆಯ ಬಗ್ಗೆ ಏನ್ ಹೇಳ್ತಾವೆ? ಬನ್ನಿ ನೋಡೋಣ.
ಇಲ್ಲಿ ಎರಡು ಮುಖ್ಯ ಪಾಯಿಂಟ್ಸ್ ಇದೆ. ಒಂದು, ದೇಶ ಒಟ್ಟಾರೆಯಾಗಿ ಎಷ್ಟು ಪ್ರಗತಿ ಸಾಧಿಸಿದೆ ಅಂತ ನೋಡೋಕೆ GDP best. ಆದ್ರೆ ಅಲ್ಲಿರೋ ಜನರ ಜೀವನ ಮಟ್ಟ ಹೇಗಿದೆ ಅಂತ ತಿಳ್ಕೋಬೇಕು ಅಂದ್ರೆ ತಲಾ ಆದಾಯ ಅಂದ್ರೆ ಪರ್ ಕ್ಯಾಪಿಟಾ ಇನ್ಕಮ್ ಮುಖ್ಯ ಆಗತ್ತೆ. ಸದ್ಯಕ್ಕೆ ಮೌಲ್ಯದ ಆಧಾರದ ಮೇಲೆ ಭಾರತದ GDP ಜಗತ್ತಿನಲ್ಲಿ 6ನೇ ಸ್ಥಾನದಲ್ಲಿದೆ ಮತ್ತು ಅಮೆರಿಕ ಮೊದಲನೇ ಸ್ಥಾನದಲ್ಲಿದೆ.
ಭಾರತದ ವಿಷಯದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ನಮ್ಮಲ್ಲಿ ಸರ್ಕಾರ ವಿಧಿಸೋ ಪರೋಕ್ಷ ತೆರಿಗೆಗಳು, ಅಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ಗಳು ಜಾಸ್ತಿ. ಹಾಗಾಗಿ ನಮ್ಮಲ್ಲಿ ವಸ್ತುಗಳ ಮಾರ್ಕೆಟ್ ಪ್ರೈಸ್ನಲ್ಲಿ ಲೆಕ್ಕ ಹಾಕೋ ಜಿಡಿಪಿ ಅವುಗಳ ನಿಜವಾದ ಫ್ಯಾಕ್ಟರ್ ಕಾಸ್ಟ್ ಜಿಡಿಪಿಗಿಂತ ಯಾವಾಗಲೂ ಹೆಚ್ಚಾಗೇ ಇರುತ್ತೆ.
ಹಾಗಾದರೆ ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ದೇಶದ ನಿಜವಾದ ಯಶಸ್ಸು ಅಂದ್ರೆ ಏನು? ಅದರ ಒಟ್ಟು ಉತ್ಪಾದನೆ, ಅದರ ಜಿಡಿಪಿ ಅಂಕಿಅಂಶಗಳ, ಅಥವಾ ಆ ದೇಶದ ಪ್ರಜೆಗಳ ಯೋಗಕ್ಷೇಮನ? ಇದೊಂದು ನಾವು ನೀವೆಲ್ಲ ಯೋಚನೆ ಮಾಡಬೇಕಾದ ಪ್ರಶ್ನೆ ಅಲ್ವಾ?
ನಾವು ದಿನಾ ನ್ಯೂಸಲ್ಲಿ ಕೇಳ್ತಾನೆ ಇರ್ತೀವಿ, ದೇಶದ ಜಿಡಿಪಿ ಇಷ್ಟು ಪರ್ಸೆಂಟ್ ಮೇಲ್ಹೋಯ್ತು, ಅಷ್ಟು ಪರ್ಸೆಂಟ್ ಕೆಳಗೆ ಬಂತು ಅಂತ. ಆದರೆ ಈ ನಂಬರ್ಗಳ ಹಿಂದಿರುವ ಅಸಲಿ ಕಥೆ ಏನು? ಬನ್ನಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಸರಿ, ಹಾಗಾದ್ರೆ ಒಂದು ದೇಶದ ಎಕಾನಮಿ ಚೆನ್ನಾಗಿದೆಯಾ ಇಲ್ವಾ ಅಂತ ನಿಜವಾಗ್ಲೂ ಅಳೆಯೋದು ಹೇಗೆ? ಈ ಒಂದು ಸಿಂಪಲ್ ಪ್ರಶ್ನೆಯೊಂದಿಗೆ ಶುರು ಮಾಡೋಣ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. ಅಂದ್ಕೊಳ್ಳಿ, ಒಂದು ಪುಟ್ಟ ದೇಶ ಇದೆ, ಅಲ್ಲಿ ಬರೀ ಪೆನ್ಸಿಲ್ ಮಾತ್ರ ತಯಾರಾಗುತ್ತೆ. ಈ ಟೇಬಲ್ ಅನ್ನೊಮ್ಮೆ ನೋಡಿ. 2011ರಲ್ಲಿ ಒಂದು ಪೆನ್ಸಿಲ್ ಬೆಲೆ 5 ರೂಪಾಯಿ ಮತ್ತೆ ದೇಶದ ಒಟ್ಟು ವ್ಯಾಲ್ಯೂ ಅಂದ್ರೆ ನಾಮಮಾತ್ರದ ಜಿಡಿಪಿ 100 ಆಗಿತ್ತು. ವರ್ಷಗಳು ಕಳೆದಂತೆ ಪೆನ್ಸಿಲ್ ಬೆಲೆ ಏರ್ತಲೇ ಹೋಯ್ತು. ನೋಡಿ, 2022ಕ್ಕೆ ಬರುವಷ್ಟರಲ್ಲಿ ಬೆಲೆ 15 ರೂಪಾಯಿ ಆಗಿದೆ ಮತ್ತೆ ನಾಮಮಾತ್ರದ ಜಿಡಿಪಿ 210ಕ್ಕೆ ತಲುಪಿದೆ. ವಾವ್! ಮೊದಲ ನೋಟಕ್ಕೆ ಇದು ಸೂಪರ್ ಗ್ರೋತ್ ಅಲ್ವಾ? ಎಕನಾಮಿ ಡಬಲ್ ಆಗಿದೆ ಅಂತ ಅನ್ಸುತ್ತೆ.
ಆದರೆ ಈ ಏರುತ್ತಾ ಇರೋ ನಂಬರ್ ನಿಜವಾಗ್ಲೂ ನಮ್ಮ ಎಕಾನಮಿ ಬೆಳೀತಿದೆ ಅಂತ ಹೇಳ್ತಾ? ಅಥವಾ ಇದರ ಹಿಂದೆ ನಮ್ಗೆ ಕಾಣಿಸದೇ ಇರೋ ಬೇರೆ ಏನಾದ್ರೂ ಕಥೆ ಇದೆಯಾ? ಬನ್ನಿ, ನಿಜವಾದ ಪಿಕ್ಚರ್ ಏನು ಅಂತ ನೋಡೋಣ.
ಇಲ್ಲಿದೆ ನೋಡಿ ಅಸ್ಲಿ ಟ್ವಿಸ್ಟ್. ನಾವು ಹಣದುಬ್ಬರ ಅಂದ್ರೆ ಇನ್ಫ್ಲೇಷನ್ ಎಫೆಕ್ಟನ್ನ ತೆಗೆದು ಹಾಕಿ ರಿಯಲ್ ಜಿಡಿಪಿಯನ್ನು ನೋಡಿದಾಗ ಕತೆಯೇ ಸಂಪೂರ್ಣವಾಗಿ ಉಲ್ಟಾ ಆಗುತ್ತೆ. ನಾಮಮಾತ್ರದ ಜಿಡಿಪಿ 100ರಿಂದ 210ಕ್ಕೆ ಜಿಗಿದ್ರೆ ರಿಯಲ್ ಜಿಡಿಪಿ 100ರಿಂದ 70ಕ್ಕೆ ಇಳಿದಿದೆ. ಅಬ್ಬಾ, ಇದರ ಅರ್ಥ ಏನ್ ಗೊತ್ತಾ? ಬರೀ ಬೆಲೆ ಏರಿಕೆಯಿಂದ ಎಕಾನಮಿ ದೊಡ್ಡದಾಗಿ ಕಾಣ್ತಿದೆ, ಆದರೆ ನಿಜವಾಗ್ಲೂ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಅಂದ್ರೆ ಆರ್ಥಿಕತೆ ಕುಗ್ಗುತ್ತಿದೆ.
ಹಾಗಾದ್ರೆ ಇವೆರಡರ ನಡುವಿನ ವ್ಯತ್ಯಾಸ ತುಂಬಾ ಸಿಂಪಲ್. ನಾಮಮಾತ್ರದ ಜಿಡಿಪಿ ಆಯಾ ವರ್ಷದ ಮಾರ್ಕೆಟ್ ಬೆಲೆಗಳನ್ನೇ ಬಳಸುತ್ತೆ. ಹಾಗಾಗಿ ಅದರಲ್ಲಿ ಇನ್ಫ್ಲೇಷನ್ ಸೇರ್ಕೊಂಡು ನಂಬರ್ ಜಾಸ್ತಿ ಕಾಣುತ್ತೆ. ಆದರೆ ರಿಯಲ್ ಜಿಡಿಪಿ ಒಂದು ಬೇಸ್ ಇಯರ್ನ ಫಿಕ್ಸ್ಡ್ ಬೆಲೆಯನ್ನೇ ಬಳಸ್ಕೊಂಡು ದೇಶದ ನಿಜವಾದ ಆರ್ಥಿಕ ಬೆಳವಣಿಗೆಯನ್ನು ತೋರಿಸುತ್ತೆ.
ಸೊ ರಿಯಲ್ ಜಿಡಿಪಿ ಅನ್ನೋದು ಇನ್ಫ್ಲೇಷನ್ ಅನ್ನೋ ಕನ್ನಡಕವನ್ನ ತೆಗೆದು ಎಕಾನಮಿಯನ್ನ ಸ್ಪಷ್ಟವಾಗಿ ನೋಡಕ್ಕೆ ಹೆಲ್ಪ್ ಮಾಡುತ್ತೆ, ಹೆಚ್ಚು ನೈಜವಾದ ಚಿತ್ರಣವನ್ನ ಕೊಡುತ್ತೆ.
ಈ ಲೆಕ್ಕಾಚಾರವನ್ನ ಕನ್ಸಿಸ್ಟೆಂಟ್ ಆಗಿ ಇಡೋಕೆ ಎಕನಾಮಿಸ್ಟ್ಗಳು ಒಂದು ಬೇಸ್ ಇಯರ್ ಅಂತ ಫಿಕ್ಸ್ ಮಾಡ್ತಾರೆ. ಭಾರತದಲ್ಲಿ ನಮ್ಮ ಆರ್ಥಿಕ ಬೆಳವಣಿಗೆಯನ್ನ ಅಳಿಯೋಕೆ 2011-12ನ್ನ ಬೇಸ್ ಇಯರ್ ಆಗಿ ಬಳಸಲಾಗಂತೆ.
ಸರಿ, ರಿಯಲ್ ಜಿಡಿಪಿ ಇಟ್ಕೊಂಡು ನಮ್ಮ ದೇಶದ ಗ್ರೋತ್ ಟ್ರ್ಯಾಕ್ ಮಾಡಬಹುದು. ಆದ್ರೆ ನಮ್ಮ ಎಕಾನಮಿಯನ್ನ ಬೇರೆ ದೇಶಗಳ ಜೊತೆ ಸರಿಯಾಗಿ ಕಂಪೇರ್ ಮಾಡೋದು ಹೇಗೆ?
ಇಲ್ಲಿಗೆ ಎಂಟ್ರಿ ಕೊಡೋದೇ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ, ಅಂದ್ರೆ PPP ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ನಾವೆಲ್ಲ ಸಾಮಾನ್ಯವಾಗಿ US dollar ಲೆಕ್ಕದಲ್ಲಿ GDP ranking ನೋಡ್ತೀವಿ. ಆದ್ರೆ ಈ PPP ಮೂಲಕ ಅಳತೆ ಮಾಡಿದಾಗ ಭಾರತದ ಎಕಾನಮಿಯ ನಿಜವಾದ ಸೈಜು ಜಗತ್ತಿನಲ್ಲೇ ಮೂರನೇ ಅತಿ ದೊಡ್ಡದು ಅಂತ ಗೊತ್ತಾಗತ್ತೆ. ಚೀನಾ ಫಸ್ಟ್, ಅಮೆರಿಕಾ ಸೆಕೆಂಡ್, ಆಮೇಲೆ ನಾವು. ಇದು ಎಕಾನಮಿಯನ್ನ ನೋಡೋ ಒಂದು ಬೇರೆಯ ಪರ್ಸ್ಪೆಕ್ಟಿವ್.
ಈ 17x ಅನ್ನೋ ನಂಬರ್ ಏನ್ ಹೇಳುತ್ತೆ ಗೊತ್ತಾ? ಸಿಂಪಲ್ ಆಗಿ ಹೇಳೋದಾದ್ರೆ, ಅಮೆರಿಕಾದಲ್ಲಿ $1 ಕೊಟ್ಟು ಏನು ಸಾಮಾನು ತಗೋಬೋದು, ಅಷ್ಟೇ ಸಾಮಾನನ್ನ ಭಾರತದಲ್ಲಿ ಅದಕ್ಕಿಂತ ತುಂಬಾ ಕಡಿಮೆ ಹಣದಲ್ಲಿ ತಗೋಬೋದು. ಇದು ನಮ್ಮ ರೂಪಾಯಿಯ ಕೊಳ್ಳುವ ಶಕ್ತಿ ಅಲ್ಲಿನ ಡಾಲರ್ಗಿಂತ ಹೆಚ್ಚು ಅಂತ ತೋರಿಸುತ್ತೆ.
ಸರಿ, ಈಗ ನಮ್ಮ ದೇಶದ ಜಿಡಿಪಿಯ ಒಳಗೆ ಒಂದು ರೌಂಡ್ ಹಾಕಿ ಬರೋಣ. ಈ ದೊಡ್ಡ ನಂಬರ್ ಅಂದ್ರೆ ನಮ್ಮ ಎಕಾನಮಿ ಯಾವ್ಯಾವ ಸೆಕ್ಟರ್ಗಳಿಂದ ಬಂದಿದೆ ಅಂತ ನೋಡೋಣ. ಭಾರತದ ಜಿಡಿಪಿಗೆ ಅತಿ ದೊಡ್ಡ ಕಾಂಟ್ರಿಬ್ಯೂಷನ್ ಬರೋದು ಸರ್ವಿಸ್ ಸೆಕ್ಟರಿಂದ, ಅಂದ್ರೆ ತೃತೀಯ ಕ್ಷೇತ್ರ. ನಮ್ಮ ರಾಷ್ಟ್ರೀಯ ಆದಾಯದ ಅರ್ಧಕ್ಕಿಂತ ಹೆಚ್ಚು, ಅಂದ್ರೆ ಸುಮಾರು 55% ಇದೊಂದೇ ಕ್ಷೇತ್ರದಿಂದ ಬರುತ್ತೆ. ಅದರ ನಂತರ ಇಂಡಸ್ಟ್ರಿಯಲ್ ಸೆಕ್ಟರ್ ಮತ್ತು ಅಗ್ರಿಕಲ್ಚರ್ ಸೆಕ್ಟರ್ ಬರುತ್ತೆ.
ಆದ್ರೆ ಇಲ್ಲೊಂದು ಸಖತ್ ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಅತಿ ಹೆಚ್ಚು ಜನ ಎಲ್ಲಿ ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ ಕಥೆ ಪೂರ್ತಿ ಉಲ್ಟಾ ಹೊಡೆಯುತ್ತೆ. ಜಿಡಿಪಿಗೆ ಅಷ್ಟು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡದ ಪ್ರಾಥಮಿಕ ಕ್ಷೇತ್ರ ಅಂದ್ರೆ ಕೃಷಿ ದೇಶದ ಅತಿ ಹೆಚ್ಚು ಜನರಿಗೆ ಕೆಲಸ ಕೊಟ್ಟಿದೆ. ಆಲ್ಮೋಸ್ಟ್ 45% ಜನ ಇಲ್ಲೇ ಇದ್ದಾರೆ.
ಇದೆಲ್ಲ ನಮ್ಮನ್ನ ಒಂದು ಮುಖ್ಯವಾದ ಪ್ರಶ್ನೆ ಹತ್ರ ಕರ್ಕೊಂಬರುತ್ತೆ. ಒಂದು ದೇಶದ ಪ್ರಗತಿಯನ್ನು ಅಳೆಯೋಕೆ ಈ GDP ಅನ್ನೋ ನಂಬರ್ ಒಂದೇ ಸರಿಯಾದ ಅಳತೆಗೋಲ?
ಈ ಪ್ರಶ್ನೆ ಏನೂ ಹೊಸದಲ್ಲ. ಸುಮಾರು 50 ವರ್ಷಗಳ ಹಿಂದೆಯೇ ಭೂತಾನ್ ದೇಶ ಒಂದು ಅದ್ಭುತವಾದ ಐಡಿಯಾವನ್ನ ಜಗತ್ತಿನ ಮುಂದಿಟ್ಟಿತ್ತು. ಅವರು ಹೇಳಿದ್ದು, Gross Domestic Product ಅಂದ್ರೆ ಜಿಡಿಪಿಗಿಂತ ಗ್ರಾಸ್ ನ್ಯಾಷನಲ್ ಹ್ಯಾಪಿನೆಸ್ ಅಂದ್ರೆ ಜನರ ಒಟ್ಟು ಸಂತೋಷ ಮುಖ್ಯ ಅಂತ.
ಹಾಗಾದ್ರೆ ಇದರಿಂದ ನಾವು ಕಲಿಬೇಕಾದ ಪಾಠ ಏನು? ಬರೀ ನಂಬರ್ಗಳನ್ನೇ ನೋಡೋದಲ್ಲ, ಅದರ ಆಚೆಗೂ ನೋಡ್ಬೇಕು. ಒಂದು ದೇಶದ ಯಶಸ್ಸನ್ನ ಕೇವಲ ಹಣ ಮತ್ತು ಉತ್ಪಾದನೆಯಿಂದ ಅಳಿಬೇಕಾ, ಅಥವಾ ಅಲ್ಲಿನ ಜನರ ಸಂತೋಷ, ಆರೋಗ್ಯ, ಯೋಗಕ್ಷೇಮದಿಂದ ಅಳಿಬೇಕಾ? ಇದು ನಾವೆಲ್ಲವೂ ಯೋಚನೆ ಮಾಡಬೇಕಾದ ಒಂದು ದೊಡ್ಡ ಪ್ರಶ್ನೆ.